ನಮಸ್ತೆ ವೀಕ್ಷಕರೇ, Class 1 news tvಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಶಾಸಕರು ಹಾಗೂ ಕಿಯೋನಿಕ್ಸ್ ಮಂಡಳಿ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬದ ಸಲುವಾಗಿ ಹಾರ ತುರಾಯಿ ತೊರೆದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್ ಪರಿಕರಗಳ ಮಾತ್ರ ಸ್ವೀಕರಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲೇ ಇತರರಿಗೆ ಮಾದರಿಯಾದರು. ತಮ್ಮ ಸ್ವಗೃಹವಾದ ಹೊಸಕೋಟೆ ತಾಲೂಕಿನ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರು, ಅಭಿಮಾನಿಗಳು, ಮುಖಂಡ ಕಾರ್ಯಕರ್ತರುಗಳಿಗೆ ಹೂವಿನ ಹಾರ, ಬೊಕ್ಕೆ, ಇತರೆ ಉಡುಗೊರೆ ತರದಂತೆ ಸೂಚನೆ ನೀಡಿದರು. ಆದ್ದರಿಂದ ಆಗಮಿಸಿದ್ದ ಗಣ್ಯರು, ಮುಖಂಡರು, ಕಾರ್ಯಕರ್ತರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಪೆನ್ಸಿಲ್, ಸ್ಪೋರ್ಟ್ಸ್ ಪರಿಕರಗಳನ್ನು ಮಾತ್ರ ಉಡುಗೊರೆಯಾಗಿ ನೀಡಿದರು. ಈ ಸಮಯದಲ್ಲಿ ಜಿಲ್ಲಾ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸಮಿತಿಯ ಮಾಜಿ ಅಧ್ಯಕ್ಷರಾದ KC Manjunath, builder Shanthakumar, PLD bank ಮಾಜಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹೇಶ್ ಇವರುಗಳು ಶಾಸಕ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬದ ಸಲುವಾಗಿ ಆಗಮಿಸಿ ಸರ್ಕಾರಿ ಶಾಲಾ ಮಕ್ಕಳಿಗೆ 10,000 ನೋಟ್ ಪುಸ್ತಕ, 1,000 ಪೆನ್ಸಿಲ್, 1,000 ಪೆನ್ ಮತ್ತು ಬ್ಯಾಡ್ಮಿಂಟನ್, ವಾಲಿಬಾಲ್, ಸ್ಪೋರ್ಟ್ಸ್ ಪರಿಕರಗಳನ್ನು ನೀಡಿ ಇತರರಿಗೆ ಮಾದರಿಯಾದರು. ಶಾಸಕ ಶರತ್ ಬಚ್ಚೇಗೌಡ ಅವರು ಮಾತನಾಡಿ, ಹುಟ್ಟುಹಬ್ಬವನ್ನ ದುಂದು ವೆಚ್ಚದಿಂದ ಆಚರಿಸದೆ ಸರಳವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ಅನುಕೂಲವಾಗುವಂತೆ ನೋಟ್ ಪುಸ್ತಕ ಸ್ವೀಕರಣೆ ಮಾಡಿ ಸರಳವಾಗಿ ಆಚರಣೆ ಮಾಡ್ತಿರೋದು ನನಗೆ ತುಂಬಾ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಸರಳವಾಗಿ ಆಚರಿಸಲಾಗುತ್ತೆ ಅಂತ ತಿಳಿಸಿದರು.
ಅಂಗನವಾಡಿಗಳಿಗೆ ಎಲ್ಲಕ್ಕೂ ಸೇರಿ ಸುಮಾರು 80,000 ಲಾಡುಗಳನ್ನ ತಾಲೂಕಾದ್ಯಂತ ಇವತ್ತು ಹಂಚಂತ ಕೆಲಸನ ಇವತ್ತು ನಮ್ಮ ಸತೀಶ್ ಅಣ್ಣನವರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಮುಖಂಡರ ಸಹಭಾಗಿತ್ವದಲ್ಲಿ ಇವತ್ತು ನಾವು ತಾಲೂಕಾದ್ಯಂತ ನಿರ್ವಹಿಸಿದ್ದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ಕೂಡ ಇಷ್ಟೇ ಸರಳವಾಗಿ, ಸಾಧ್ಯವಾದರೆ ಇನ್ನೂ ಸರಳವಾಗಿ ಹುಟ್ಟುಹಬ್ಬದ ಆಚರಣೆಯನ್ನು ಪ್ರಯತ್ನ ಮಾಡೋಣ.
ಒಂದು ನಿಮಿಷ, ಒಂದು ನಿಮಿಷ.
ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಾಲೂಕು ಮುಖಂಡರುಗಳು, ಅಧಿಕಾರಿಗಳು, ಅಪಾರ ಅಭಿಮಾನಿಗಳು, ಕಾರ್ಯಕರ್ತರುಗಳು ಜನಸಾಗರವೇ ಹರಿದು ಬಂದಿತ್ತು. ವರದಿ ರಾಜುಗೌಡ.